ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರದ್ದು ಫಸ್ಟ್ ಪಾರ್ಟ್ ವಿಡಿಯೋ ಅಪ್ಲೋಡ್ ಆಗಿದೆ, ಯಾರೆಲ್ಲ ನೋಡಿಲ್ಲ ಡಿಸ್ಕ್ರಿಪ್ಷನ್ ಲಿಂಕ್ ಆಗಿರ್ತೀನಿ, ದಯವಿಟ್ಟು ನೋಡಿ. ಅತಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಎಲ್ಲೂ ರೂಮು ಸಹ ಸಿಗ್ತಾ ಇರಲಿಲ್ಲ, ಜೊತೆಗೆ ಮಠದ ಹತ್ರ ಮಲಗೋಕ್ಕೂ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಜನ ಅದ್ರ ಮುಂದೆ ಇರೋ ವರಾಂಡನ ಯೂಸ್ ಮಾಡಿಕೊಂಡು ಅಲ್ಲೇ ಮಲಗಿದ್ರು. ಸಮಯ ಸುಮಾರು 4 ಗಂಟೆ ಆಗಿತ್ತು ಬೆಳಗಿನ ಜಾವ. ಮಳೆ ಜಾಸ್ತಿ ಇರೋದ್ರಿಂದ ಜನ ಯಾರೂ ಮಲಗಿರಲೇ ಇಲ್ಲ. ನದಿಯಲ್ಲಿ ನೀರು ತುಂಬ ಜಾಸ್ತಿ ಹೋಗ್ತಾ ಇರೋದ್ರಿಂದ ಸ್ನಾನಕ್ಕೆ ಯಾರು ನದಿ ಒಳಗೆ ಬಿಡ್ತಿರ್ಲಿಲ್ಲ. ನೀವು ಸ್ನಾನಕ್ಕೆ ಅಂತ ಹೋದ್ರೆ ಅಲ್ಲಿ ಅಂಗಡಿಗಳೆಲ್ಲ ತೆಗ್ದಿರುತ್ತೆ. ನಿಮ್ಗೆ ಏನಾದ್ರು ನೆಸೆಸಿಟಿ ಥಿಂಗ್ಸ್ ಏನಾದ್ರೆ ಅಲ್ಲೇ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ನೀವು ಹುಷಾರಾಗಿಲ್ಲ ಅಂದರೆ ಟೋಪಿ ಹಾಕ್ಸ್ಕೊಳ್ಳೋ ಚಾನ್ಸ್ ಜಾಸ್ತಿ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಏನಾರ ಪರ್ಚೇಸ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಹೋಗಿ, ಇಲ್ಲಾಂದರೆ ನಿಮ್ಮ ಥಿಂಗ್ಸ್ ಎಲ್ಲ ಮಿಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನದಿಯಲ್ಲಿ ನೀರು ತುಂಬ ಎಚ್ಚೆತ್ತವಾಗಿ ಹೋಗ್ತಾ ಇರೋದ್ರಿಂದ ಯಾರನ್ನೂ ನದಿ ಒಳಕ್ಕೆ ಬಿಡದೇ ಇರೋ ಥರ ಪೊಲೀಸ್ ಸಿಬ್ಬಂದಿ ನಿಗಾ ವಹಿಸಿದ್ರು. ಅಲ್ಲೇ ಬ್ಯಾರಿಕೇಡ್ ಹಾಕಿದ್ದು. ಸ್ನಾನ ಮಾಡ್ಕೊಳ್ಳೋವಂಥ ಭಕ್ತಾದಿಗಳಿಗೆ ಪ್ರತ್ಯೇಕ ಒಂದು ಪೈಪು ಮೂಲಕ ವ್ಯವಸ್ಥೆ ಮಾಡಿ ಕೊಡಲಾಗಿತ್ತು. ಅಲ್ಲೇ ಹೋಗಿ ನೀವು ಸ್ನಾನ ಮಾಡ್ಕೊಂಡು ಅಥವಾ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗುವಂಥ ವ್ಯವಸ್ಥೆ ಮಾಡಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ತಮ್ಮ ಭಕ್ತಿ ಪ್ರದರ್ಶನ ಮಾಡೋಕ್ಕೋಸ್ಕರ ಬಟ್ಟೆಗಳು ಎಸೆಯೋದು ಕಾಮನ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನೀಟ್ನೆಸ್ ಮೇಂಟೈನ್ ಮಾಡೋಕ್ಕೋಸ್ಕರ ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿದ್ರು. ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ದರ್ಶನಕ್ಕೆ ಅಂತ ನಾವು ಬಂದು ಸಿಸ್ಟಮ್ ಮಾಡಿರೋದ್ರಿಂದ ಬಳಸ್ಕೊಂಡೇ ಬರಬೇಕು. ಇದು ಬೆಳಗ್ಗೆ ಆಗಿರೋದ್ರಿಂದ ಏನು ಆ ಥರ ಎಲ್ಲ ಅಲ್ಲೇ ಬ್ಯಾರಿಕೇಡ್ ಓಪನ್ ಮಾಡ್ಕೊಂಡು ಬಂದಿದ್ದು.
ಇಲ್ಲ, ಇರು, ಬಂದೆ ಒಂದು ನಿಮಿಷ.
ನಿಮಗೆ ಗೊತ್ತಿರೋ ಹಾಗೆ ಮೊದಲು ರಾಯರ ದರ್ಶನ ಮಾಡೋ ಮುಂಚೆ ಮಂಚಾಲಮ್ಮ ದೇವಸ್ಥಾನಕ್ಕೆ ಹೋಗಿ ಮಂಚಾಲಮ್ಮ ಅವರು ದರ್ಶನ ಮಾಡಾದ್ಮೇಲೆ ನೆಕ್ಸ್ಟು ರಾಯರ ದರ್ಶನಕ್ಕೆ ಹೋಗುವಂಥದ್ದು ಒಂದು ವಾಡಿಕೆ. ಇದೇ ನೋಡಿ ಮಠದ ಎಂಟ್ರೆನ್ಸು. ಇದ್ರ ಮೂಲಕನೇ ಹೋಗುವಂಥದ್ದು. ಎಲ್ಲ ಬ್ಯಾರಿಕೇಡ್ ಹಾಕಿದರೆ ಜಾಸ್ತಿ ಜನಸಂಖ್ಯೆ ಇರೋದ್ರಿಂದ ಕ್ರೌಡ್ ಕಂಟ್ರೋಲ್ ಮಾಡೋ ಉದ್ದೇಶದಿಂದ. ಮೊದಲೆಲ್ಲ ಈ ಮೇನ್ ಡೋರಲ್ಲಿ ಬಿಡ್ತಾಯಿದ್ರು ದರ್ಶನಕ್ಕೆ. ಇದು ಇನ್ನೂ ಔಟ್ ಯೂಸ್ ಮಾಡ್ತಾಯಿದ್ರು. ಈಗೆಲ್ಲ ಅದು ಟಿಕೆಟು, VIP entry ಆ ಥರ ಯೂಸ್ ಮಾಡ್ತಾ ಇದ್ದಾರೆ.
ಏನು ಈಗ ಬರ್ಬೋದು, ಬಾರೋ ತಿರ್ಗಾ.
ಇಲ್ಲೂ ಸಹ ಎಲ್ಲ ದೇವಸ್ಥಾನಗಳ ಥರ ಸ್ವಲ್ಪ ದುಡ್ಡಿಗೆ ಪ್ರಾಮುಖ್ಯತೆ ಶುರು ಮಾಡಿದ್ದಾರೆ. ಫ್ರೀ ಎಂಟ್ರಿ ಅಥವಾ ಧರ್ಮ ದರ್ಶನ ಮಾಡುವಂಥ ಭಕ್ತಾದಿಗಳಿಗೆ ಮುಖ್ಯ ದ್ವಾರದ ಎಡಭಾಗದಿಂದ ದರ್ಶನ ವ್ಯವಸ್ಥೆ ಮಾಡಲಾಗಿತ್ತು. ಇದು ಸೇಮ್ ತಿರುಪತಿ ಮಾದರಿ ಅಥವಾ ಧರ್ಮಸ್ಥಳ ಮಾದರಿ ಒಂದು ಲಾಕ್ ಸಿಸ್ಟಮು ಈ ಸಾರಿ ಇನ್ಕ್ಲೂಡ್ ಮಾಡಿದ್ದಾರೆ ನೋಡಿ. ಇದೇ ಎಂಟ್ರೆನ್ಸು ಒಂದು ಟ್ಯಾಗ್ ಹಾಕಿದ್ದಾರೆ ನೋಡಿ. ಮೊದಲೆಲ್ಲ ನೀವು ಮಠದೊಳಕ್ಕೆ ಡೈರೆಕ್ಟಾಗಿ ಹೋಗ್ಬೋದಿತ್ತು, ಈಗ ಆ ಥರ ಇಲ್ಲ. ಫಸ್ಟ್ ಫ್ಲೋರ್ಗೆ ನೀವು ಮೇಲೆ ಹೋಗಿ ಅಲ್ಲಿಂದ ಒಂದು ಸ್ಪೆಷಲ್ ಬ್ಯಾರಿಕೇಡ್ ಮಾಡಿದ್ದಾರೆ.
ಹಾಂ.
ಅದ್ರ ಮೂಲಕ ಕೆಳಗಿಳಿದು ನೀವು ದರ್ಶನ ಮಾಡಬೇಕು. ಇದೇ ನೋಡಿ ಟಾಪ್ ವ್ಯೂ.
ಒಂದು ಹೊಸ ಸಿಸ್ಟಮ್ ಅಂದರೆ ತುಂಬ ಬ್ಯಾರಿಕೇಡ್ ಹಾಕಿ ಸಿಂಗಲ್ ಸಿಂಗಲ್ ಲೈನ್ ಮಾಡಿದ್ದಾರೆ. ಮೊದ್ಲಂಗ್ ಥರ ಎಲ್ಲ ಇಲ್ಲ. ನೀವು ನಿಂತ್ಕೊಂಡು ನಿಧಾನಕ್ಕೆ ಹೋಗ್ಬೇಕು. ನಾವು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ಸುಮಾರು 5 ಗಂಟೆ ಟೈಮ್ಗೆಲ್ಲ ನಾವು ಒಳಗಡೆ ಹೋಗ್ಬಿಟ್ಟಿದ್ದು. ನಾನು ಆಗಲೇ ಹೇಳ್ದಂಗೆ ಫಸ್ಟ್ ಫ್ಲೋರಿಂದ ಕೆಳಗಿಳಿದು ಹೋಗ್ಬೇಕು ಅಂದ್ರೆ ಇದು ಡೌನ್ ಅಂದರೆ ಕೆಳಗೆ ಇಳಿತಾ ಇರೋದು. ಮೊದಲೆಲ್ಲ ಈ ಥರ ವ್ಯವಸ್ಥೆ ಇರಲಿಲ್ಲ, ಇದು ಫಸ್ಟ್ ಟೈಮು ಈ ಥರ ಮಾಡಿರೋದು. ಇದು ಒಂದು ರೀತಿ ಒಳ್ಳೆಯದೇ, ಏಕೆಂದರೆ ಹೊರಗಡೆ ಎಲ್ಲ ಜನ ಬಿಸಿಲು ಇರೋದ್ರಿಂದ ಜಾಸ್ತಿ ಜನ ಅಲ್ಲಿ ನಿಂತ್ಕೊಳ್ತಾ ಇದ್ರು. ಈಗ ಬರೋ ಅಂಥ ಭಕ್ತಾದಿಗಳ ಸಂಖ್ಯೆನೂ ಜಾಸ್ತಿ ಆಗಿರೋದ್ರಿಂದ ಅದಕ್ಕೋಸ್ಕರ ಏನು ಮಾಡ್ತಿದ್ದಾರೆ, ಈಗ ಬರುವಂಥ ಭಕ್ತಾದಿಗಳನ್ನ ಒಳಗಡೆನೆ ಮೇಲೆ ಸುತ್ತಿಸಿ ಆಮೇಲೆ ದರ್ಶನಕ್ಕೆ ಬಿಡ್ತಾರೆ. ನಾವು ಸುಮಾರು 5:30ಗೆಲ್ಲ ದರ್ಶನ ಆಯಿತು, ಒಳಗಡೆ ಯಾವುದೇ ಶೂಟ್ ಮಾಡಿಲ್ಲ. ಇದು ಬಂದು ದರ್ಶನ ಮಾಡಿ ಆದಮೇಲೆ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಒಂದು ಪ್ರಸಾದ ಅಂದರೆ ತೀರ್ಥ ಮತ್ತು ಅಕ್ಷತೆ ಇಸ್ಕೊಳ್ಳೋದು ವಾಡಿಕೆ. ಅದಕ್ಕೋಸ್ಕರ ಎಲ್ಲರೂ ಅಕ್ಷತೆ ಇಸ್ಕೊಂಡು ತೀರ್ಥ ಸೇವಿಸಿ ಹೋಗ್ತಾ ಇರುವಂಥದ್ದು. ಅದಕ್ಕೋಸ್ಕರ ತುಂಬ ದೊಡ್ಡ ಕ್ಯೂ ಆಗಿರುವಂಥದ್ದು ನೀವು ನೋಡ್ತಾ ಇದ್ದೀರಾ.
ಹಾಂ. ಓ, ಹಾಂ, ಹಾಕು.
ಮಂತ್ರಾಲಯದಲ್ಲಿ ಅದರದ್ದು ರಾಯರ ಅಕ್ಷತೆಗೆ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ, ಅದರದ್ದು ಒಂದು ಹಿನ್ನೆಲೆ ಬೇರೆಯೇ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಅಕ್ಷತೆ ತಗೊಂಡು ಅದನ್ನು ಸೇವಿಸ್ತಾರೆ. ಅದರಿಂದ ಒಂದು ನೆಗೆಟಿವ್ ವೈಬ್ಸು.
ಅವರ ಹೆಸರಿಡಿದು ಹಿಡಿದು ಆಯಾ ಮನೆಗಳಿಗೆ ಹೋಗ್ತಾನೆ ದೇವರು. ಯಾರನ್ನೂ ಮರೆಯಲ್ಲ ದೇವರು. ಸೃಷ್ಟಿಗೆ ತಂದ ಯಾವ ಜೀವರನ್ನು ಉಪೇಕ್ಷೆ ಮಾಡದೆ ಆಯಾ ಕಾಲಕ್ಕೆ ಹೊತ್ತಿ ಸಲಹುವಂತಹ ವ್ಯಕ್ತಿತ್ವ ಯಾವ ತಂದೆಯದ್ದು ಅಲ್ಲ, ತಾಯಿಯದ್ದು ಅಲ್ಲ, ಅದು ಭಗವಂತನದ್ದು. ನಮಗೆ ಯಾವಾಗ ಹಸಿವಾಗಬೇಕು, ಯಾವಾಗ ನಿದ್ರೆ ಬರಬೇಕು, ಅವನು ಮಾಡುವ ಉಪಕಾರ ಗೊತ್ತಾಗಲ್ಲ. ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ನಿನ್ನ ಪಾದ ದರ್ಶನ ಮಾಡಿದ ಮೇಲೆ ಈ ಜಗತ್ತಿನ ಯಾವ ಸುಖಗಳೂ ಬೇಡ ಅಂತ ಅನಿಸ್ತಾ ಇದೆ. ಈ ಸಂಸಾರ ಸಮುದ್ರದಲ್ಲಿ ಮುಳುಗಿದಾಗ ಒಂದು ದೋಣಿ ಬೇಕು. ಯಾವುದು ದೋಣಿ?
ಈಗ ನೋಡ್ತಾ ಇದ್ದೀರಾ, ಇದೇ ನೋಡಿ ಒಂದು ನ್ಯೂ ಸಿಸ್ಟಮು. ಮೇಲಿಂದನೇ ಬಂದು ಇಲ್ಲಿ ಲೆಫ್ಟು ಸುತ್ತಾಕಿ ಒಳಗಡೆ ಹೋಗ್ಬೇಕು. ನೀವು ರಾಯರ ಬೃಂದಾವನ ದರ್ಶನ ಮಾಡಬೇಕು ಅಂತ ಅಂದರೆ ಬೇಗ ಬಂದರೆ ಜನ ಕಮ್ಮಿ ಇದ್ದರೆ ಜಾಸ್ತಿ ಸುತ್ತಸಲ್ಲ, ಇಲ್ಲ ಅಂದರೆ ಲೈನ್ ಜಾಸ್ತಿ ಮಾಡ್ತಾರೆ ಸ್ವಲ್ಪ ರಶ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೋಸ್ಕರ. ಇದೇ ನ್ಯೂ ಸಿಸ್ಟಮು. ನಾವು ಹೋಗಿದ್ದು ಆಗಸ್ಟ್ ತಿಂಗಳಲ್ಲಿ, ಅಂದರೆ 3 ದಿನ ಆರಾಧನೆ ನಡೆಯುತ್ತೆ. ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾಧನೆ ಅಂತ. ನಾವು ಹೋಗಿದ್ದು ಎರಡನೇ ದಿನ, ಅಂದರೆ ಮಧ್ಯಾರಾಧನೆ ಅಂತ. ಮಂತ್ರಾಲಯದ ರಾಯರು ಶ್ರೀನಿವಾಸ ಅಂದರೆ ವೆಂಕಟೇಶ್ವರ ಸ್ವಾಮಿಯವರ ಪ್ರಸಾದದಿಂದ ಅವರು ಹುಟ್ಟಿರೋದ್ರಿಂದ ಅಲ್ಲಿಂದ ತಿರುಪತಿಯಿಂದನೇ ಅವ್ರಿಗೆ ವಸ್ತ್ರ ಬಂದು ಅಲಂಕಾರ ಮಾಡುವಂಥದ್ದು ವಾಡಿಕೆ. ಅದಕ್ಕೋಸ್ಕರ ಮೊದಲನೇ ದಿನನೇ ಅದು ಬಂದು ವಸ್ತ್ರಾಲಂಕಾರ ಎಲ್ಲ ಮಾಡಿರ್ತಾರೆ. ಎರಡನೇ ದಿನನೇ ಬಂದು ಬೇರೆ ರೀತಿ ವಿಶೇಷ ಪೂಜೆ ನಡೀತಾ ಇರುತ್ತೆ. ಇದು ಇಲ್ಲಿನ ಪ್ರತಿ ವರ್ಷ ನಡೆಯುವಂಥದ್ದು ಒಂದು ವಾಡಿಕೆಯಾಗಿದೆ.
ಈ ಮಠದ ವಿಶೇಷತೆ ಏನಂದ್ರೆ, ಇಲ್ಲಿ ಬರುವಂತ ಭಕ್ತಾದಿಗಳು ಮೊದಲಿನಿಂದ ಇಲ್ಲಿ ಭಕ್ತಿ ಪ್ರದರ್ಶನ ಅಂದ್ರೆ ಮೊದಲಿನಿಂದ ದೇವ್ರು ನೋಡದೇ ಇರ್ಬೋದು. ಇಲ್ಲಿ ಬಂದು ಹೋಗಿ ಒಂದು ಒಳ್ಳೇದಾದ ಮೇಲೆ ಅದ್ರ ಹಲವು ರೀತಿ ಒಂದು ಹರಕೆ ತೀರಿಸೋದು ಒಂದು ವಾಡಿಕೆ. ಇಲ್ಲಿ ನೋಡ್ತಾ ಇರ್ಬೋದು, ಏಜ್ ಆಗಿರೋರು ಸಹ ಅಥವಾ ಯೂತ್ಸ್ ಆಗಿರ್ಬೋದು, ಎಲ್ಲರೂ ಅವರು ಒಂದು ಉರುಳು ಸೇವೆ ಮಠದ ಸುತ್ತ ಒಂದು 3 ಉರುಳು ಸೇವೆ ಮಾಡ್ತಾರೆ. ಕೆಲವರು ಹೆಜ್ಜೆ ನಮಸ್ಕಾರ ಮಾಡ್ತಾರೆ. ಇಲ್ಲ ಅಂದ್ರೆ ಅಟ್ಲೀಸ್ಟ್ ಏನೂ ಆಗಿಲ್ಲ ಅಂದ್ರೆ ಒಂದು ಕೈ ಮುಕ್ಕೊಂಡು 3 ಪ್ರದಕ್ಷಿಣೆ ಮಾಡುವಂಥದ್ದು ವಾಡಿಕೆ ಜೊತೆ ಜನರ ನಂಬಿಕೆನೂ ಕೂಡ ಹೌದು. ನಾವು ಸಹ ಅದೇ ರೀತಿ ಅದೇ ನಂಬಿಕೆಯಲ್ಲಿ ಒಂದು ನಮಸ್ಕಾರ ಮಾಡಿಕೊಂಡು ಬರೋ ಅಷ್ಟರಲ್ಲಿ ನಾವು ಒಂದು ಎರಡು ರೌಂಡ್ ಹಾಕ್ಬೇಕಾದ್ರೆ ಜನನೇ ಇರಲಿಲ್ಲ. ಕೊನೆಗೆ ಮೂರನೇ ರೌಂಡ್ಸು ಮುಗಿಯೋ ಅಷ್ಟರಲ್ಲಿ ಮಠ ತುಂಬ ತುಂಬ ಕಾಲಿಡೋಕ್ಕಾಗದೇ ಇರೋಷ್ಟು ಜನ, ಅಂದ್ರೆ ಅಷ್ಟು ಭಕ್ತಾದಿಗಳು ಲಕ್ಷಾಂತರ ಜನ ಬರ್ತಾ ಇದ್ರು. ಎಷ್ಟು ಕ್ರೌಡ್ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು ಮೊದಲಿಗೂ ಈಗಲೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಎಲ್ಲಿ ನೋಡ್ರು ಬರೀ ಜನನೇ ಕಾಣ್ತಾರೆ. ಮಠದ ಒಳಗೆ ಮಠಕ್ಕೆ ಸಂಬಂಧಪಟ್ಟ ಹಲವು ಕಾರ್ಯಕ್ರಮಗಳು ಅಂದ್ರೆ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಅದರಲ್ಲಿ ಒಂದು ತುಲಾಭಾರ ವ್ಯವಸ್ಥೆ ಇರ್ಬೋದು. ಈ ಬೆಲ್ಲ, ತೊಗರಿ ಬೇಳೆ, ಅಕ್ಕಿ ಅಂದ್ರೆ ಹರಕೆ ರೂಪದಲ್ಲಿ ಹೊತ್ತಿರುವಂಥ ಭಕ್ತಾದಿಗಳು ಕೊಡುವಂಥದ್ದು ಇಲ್ಲಿನ ವಾಡಿಕೆ, ನಂಬಿಕೆ. ಇಲ್ಲಿ ಕಾಣ್ತಿರೋ ರಥ ಇದೆಯಲ್ಲ, ಇದು ಪ್ರತಿದಿನ ಸಂಜೆ 7 ಗಂಟೆಗೆ ಒಳಗಡೆ ರಥ ನಡೆಯುತ್ತೆ. ಈ ವಿಡಿಯೋದಲ್ಲಿ ಆಗ್ಲೇ ತೋರಿಸಿದಂಥ ಆಭರಣಗಳನ್ನೆಲ್ಲ ಇದಕ್ಕೆ ಹಾಕಿ ನೀವು ಒಳಗಡೆ ಮಠದೊಳಗಡೆ ಒಂದು ರಥ ಪ್ರದಕ್ಷಿಣೆ ಮಾಡುವಂಥದ್ದು ಪ್ರತಿದಿನ ನಡೆಯುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಏನಾನ ಪಾಸಿಬಿಲಿಟಿ ಇದ್ದರೆ ವಿಡಿಯೋನೂ ಸಹ ಅಪ್ಡೇಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇದು ಮಠದ ಒಂದು ಎಡಗಡೆ ಭಾಗದಲ್ಲಿ ಮಿಕ್ಕದ ಅಂದ್ರೆ ಗುರುಗಳು ಯಾರಿದ್ದಾರಲ್ಲ ಅವ್ರಿಗೂ ಸಹ ಒಂದು ಬೃಂದಾವನವೇ ಕಟ್ಟಿಸಿದ್ದಾರೆ, ಅಲ್ಲಿದೆ. ಇದು ತುಳಸಿ ಮತ್ತು ಬಿಲ್ಪತ್ರಕಾಯಿ ಗಿಡ. ಇದು ಒಂದು ಕೃಷ್ಣನ ರೂಪ, ಅದಕ್ಕೋಸ್ಕರ ಇಲ್ಲೂ ಸಹ ಯಾವಾಗಲೂ ಪೂಜೆ ನಡೀತಾನೆ ಇರುತ್ತೆ. ಒಂದು ಬ್ಯಾರಿಕೇಡ್ ಎಲ್ಲ ಹಾಕಿದ್ದಾರೆ, ಯಾಕಂದ್ರೆ ನಮ್ಮ ಜನ ಭಕ್ತಿಗೋಸ್ಕರ ಅದ್ರದ್ದು ಗಿಡ ಎಲೆ ಕೀಳುವಂಥದ್ದು ವಾಡಿಕೆ ಅಲ್ವಾ, ಅದಕ್ಕೋಸ್ಕರ ಇದು ಬ್ಯಾರಿಕೇಡ್ ಹಾಕಿ ಪ್ರೊಟೆಕ್ಟ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿ ಎಡಭಾಗದಲ್ಲಿ ರಾಯರ ನಂತರ ಯಾರು ಬೃಂದಾವನ ಪ್ರವೇಶ ಮಾಡಿದ್ರು ಅವ್ರಿಗೂ ಸಹ ಅಂದ್ರೆ ರೀಸೆಂಟ್ 2014ರವರೆಗೂ ಯಾರಿದ್ರಲ್ಲ ಆ ಗುರುಗಳದ್ದು ಸಹ ಒಂದು ಬೃಂದಾವನ ಇಲ್ಲೆಲ್ಲ ಇದೆ. ಇದನ್ನು ನೀವು ದರ್ಶನ ಎಲ್ಲ ಆದ್ಮೇಲೆ ಎಡಗಡೆ ಸೈಡು ಹೋಗಿ ನೋಡ್ಬೋದು. ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿನ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇದು ದರ್ಶನ ಎಲ್ಲ ಆದಮೇಲೆ ಇನ್ನು ಮಿಕ್ಕಿದ್ದು ಕೆಲಸ ಏನೇನು ಮಾಡೋದು ಅಂತ ಒಂದು ನೆಕ್ಸ್ಟ್ ಪಾರ್ಟ್ ವಿಡಿಯೋನು ಸಹ ರೆಡಿ ಮಾಡ್ತೀವಿ. ಆ ವಿಡಿಯೋದಲ್ಲಿ ಮುಂದಿನ ವಿಡಿಯೋಗಳಲ್ಲಿ ಏನು ನಡೀತು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.